Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನು ಇವತ್ತಿನ ಬೆಳಗ್ಗೆಯಿಂದ ನನ್ನ ಒಂದು ಡಯಟ್ ರೊಟೀನನ್ನು ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಇವತ್ತು ಎಲ್ಲ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗು ಮತ್ತೆ ಕಂಟಿನ್ಯೂ ಆಗ್ತಿದೆ ಅಂತಲೇ ಹೇಳ್ಬೋದು. ಒಂದಿಷ್ಟು ಗ್ರಾಸರೀಸ್ ಎಲ್ಲ ತುಂಬಿಟ್ಕೊಂಡೆ, ಹಾಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು ಇವತ್ತು, ಹಾಲಿಂದು ಅದನ್ನೆಲ್ಲ ಮಾಡಬೇಕು. ಇನ್ನು ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರು ಕುಡಿದು ಸ್ವಲ್ಪ ವಾಕಿಂಗ್ ಒಳಗಡೆನೆ ಮಾಡ್ಕೊಂಡಿದ್ದೀನಿ, ಹೊರಗಡೆ ಹೋಗೋಕ್ಕಾಗಲಿಲ್ಲ. ಎದ್ದಿದ್ದು ಲೇಟಾಗಿತ್ತು ಒಂದು, ಮತ್ತು ಮಗನಿಗೆ ಸ್ಕೂಲ್ಗೆಲ್ಲ ಕಳಿಸ್ಬೇಕಲ್ವ, ಮತ್ತು ಟೈಮ್ ಆಗುತ್ತೆ ಅಂಥೇಳಿ. ಇನ್ನೂ ಕಷಾಯ ಕುಡ್ದಿರಲಿಲ್ಲ, ಒಂದೆರಡು ಮೂರು ದಿನ ಆಗೋಗಿತ್ತು, ಒಂದು ವಾರನೇ ಆಗಿತ್ತು. ಅದಕ್ಕೆ ಕಷಾಯಕ್ಕೆ ಅಂತ ಹೇಳಿ ಧನಿಯಾ, ಜೀರಿಗೆ, ಸೋಂಪು ಕಾಳು ಮತ್ತು ಮೆಂತ್ಯ ಹಾಕಿ ಕುದಿಸ್ಕೋತಾ ಇದ್ದೀನಿ. ಇನ್ನು ಅದ ಕಷಾಯನ ಮಾಡಿಟ್ಟು ನೀರು ಕುಡ್ದು ಒಂದು ಸ್ವಲ್ಪ ಹೊತ್ತಿಗೆ ಒಂದು ಐದು ಬಾದಾಮಿ ನಾನು ತಗೊಂಡಿದ್ದು ತಿಂಡಿಗೆ ಅಂತ. ಇವತ್ತು ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ ಆಯಿತಾ. ನನ್ನ ಮಗನಿಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು ಮತ್ತು ಟೊಮೆಟೊ ಬಾತು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಚಪಾತಿ ಮಾಡಿಕೊಟ್ರೆ ಪಲ್ಯ ಏನು ತಿನ್ನಲ್ಲ, ಡ್ರೈ ಚಪಾತಿ ಅಷ್ಟೇ ತಿಂತಾನೆ. ಅದಕ್ಕಂತ ಹೇಳಿ ಚಿತ್ರಾನ್ನ ಮಾಡಿದ್ರೆ ಬಾಕ್ಸಿಗೆ ಹಾಕ್ಕೊಟ್ರು ತಿಂತಾನೆ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳಿದ್ದೆ. ಸೊ ತುಂಬ ಜನ thanks ಹೇಳಿದ್ರಿ. ಹಾಗೆ ನನ್ನ ಕಿಚನ್ ಬಗ್ಗೆ ಕೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ದೀರಾ. Thank you so much. ಅದ್ರ ಜೊತೆಗೆ ಒಬ್ಬರು ನಾನು ಸಿಕ್ಸ್ ಮಂತಲ್ಲಿ ಟೆನ್ ಕೆ ಜಿಸ್ಗಿಂತ ಜಾಸ್ತಿನ ವೆಯ್ಟ್ ಲಾಸ್ ಮಾಡಿದ್ದೀನಿ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ನಂಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ ಥರದ್ದವ್ರನ್ನ ನೋಡಿದಾಗ ತುಂಬ ಇನ್ಸ್ಪೈರ್ ಆಗುತ್ತೆ. ಸೊ ನಾವು ಎಷ್ಟೇ ಆದರೂ ಹೆಲ್ದಿಯಾಗಿ ವೆಯ್ಟ್ ಲಾಸ್ನ ಮನೆಯಲ್ಲೇ ಕೂಡ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಅವರು ಕೂಡ ಒಂದು ಒಳ್ಳೆ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ನಾವು ಆ ಥರ ಇನ್ಸ್ಪಿರೇಷನ್ ತೊಗೊಂಡ್ಬಿಟ್ಟು ನಾವು ಕೂಡ ಟ್ರೈ ಮಾಡೋಣ. ಇನ್ನು ನಾನು ಇವತ್ತಿನ ವೆಯ್ಟ್ ನೋಡೋಕ್ಕಾಗಿಲ್ಲ, ಯಾಕಂದರೆ ಇದ್ದಿದ್ದು ಲೇಟ್ ಆಗಿತ್ತು ಅಂತ ಹೇಳಿದ್ನಲ್ಲ. ಸೊ ವೆಯ್ಟ್ ಜಾಸ್ತಿ ಅಂತೂ ಆಗಿಲ್ಲ, ಸೊ ಕಡಿಮೆ ನಿಧಾನಕ್ಕೆ ಆಗ್ತಾ ಇದೆ. ಬಟ್ ನಾನು ಎಕ್ಸಸೈಸ್ ಮಾಡದೇ ಇರೋ ಕಾರಣ, ನಾನು ಯಾಕೆ ಎಕ್ಸಸೈಸ್ ಮಾಡ್ತಾ ಇಲ್ಲ ಅನ್ನೋದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಒಂದು ಸ್ವಲ್ಪ ಟೈಮ್ ನನಗೆ ಎಕ್ಸಸೈಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡೋ ಟಿಪ್ಸ್ ಏನಪ್ಪ ಅಂತಂದರೆ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಾನು ವೆಯ್ಟ್ ಲಾಸ್ ಮಾಡ್ತೀನಿ, ನಾನು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಎಲ್ಲರ ಹತ್ರನೂ ಹೇಳ್ಕೊತಾ ಹೋಗಬಾರ್ದು. ಯಾವ ಕೆಲಸನೇ ಆಗಲಿ ನಾವು ಮಾಡಿದ್ಮೇಲೆ ಎಲ್ರಿಗೂ ಗೊತ್ತಾಗಬೇಕು. ಮಾಡೋ ಮುಂಚೆ ತುಂಬ ಜನಕ್ಕೆಲ್ಲ ಹೇಳ್ಕೊತಾ ಬಂದರೆ ಆ ಕೆಲಸ ನಮಗೆ ಖಂಡಿತ ಯಶಸ್ಸಾಗೋದಿಲ್ಲ. ನನಗೂ ಅದು ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಇದು ಇವತ್ತಿನ ನನ್ನ ಕಷಾಯ ಆಯಿತಾ. ಇವತ್ತಿನ ತಿಂಡಿಗೆ ನನಗೆ ಅಂತ ಹೇಳಿ ರಾಗಿ ಅಂಬ್ಲಿ ಮಾಡ್ಕೋತಾ ಇದ್ದೀನಿ. ಬಟ್ ಇದು ಅಂಬ್ಲಿ ಅಲ್ಲ, ಅಂದರೆ ರಾಗಿ ಮಾತ್ರ ಇರೋದಿಲ್ಲ. ಇದರಲ್ಲಿ ನಾನೊಂದು ಒಂದಿಷ್ಟು ಕಾಳುಗಳನ್ನೆಲ್ಲ ಸೇರಿಸ್ಬಿಟ್ಟು ಹುರಿದು ಅದನ್ನು ಪೌಡರ್ ಮಾಡಿ ರಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಆಯಿತಾ. ಇದು ಒಂಥರ ನಮಗೆ ಮಾಲ್ಟ್ ಪೌಡರ್ ಅಂತ ಹೇಳ್ಬೋದು. ಅದನ್ನು ನಾನು ಈ ಥರ ಮಾಡಿಕೊಂಡು ಸೇಮ್ ನಾವು ರಾಗಿ ಅಂಬ್ಲಿ ನಾನು ಯಾವ ಥರ ಮಾಡ್ತೀವಿ ರಾಗಿ ಗಂಜಿನ, ಅದೇ ಪ್ರೊಸೀಜರಲ್ಲಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಲಿ ನೀರು ಬಿಸಿಗಿಟ್ಟು ಒಂದು ಬೌಲಲ್ಲಿ ಆ ಹಿಟ್ಟನ್ನ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಕಲಸಿ ಆ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಕುದಿಸ್ಕೊಂಡ್ರೆ ಆಗೋಯ್ತು, ಆಯಿತಾ. ಇದು ಬೆಳಗ್ಗೆ ಟಿಫನ್ ಅಥವಾ ರಾತ್ರಿ ಊಟಕ್ಕೆ ಯಾವ ಥರ ಬೇಕಾದರೂ ನಾವು ತೊಗೊಳ್ಬೋದು. ಬಟ್ ಇದನ್ನು ತಿಂದು ಕುಡ್ದು ಆದಮೇಲೆ ಕೂಡ ನಾವು ಟಿಫನ್ ಲೈಟಾಗಿ ತೊಗೊಳ್ಬೋದು. ಯಾಕಂತಂದರೆ ನಾವು ಇದನ್ನು ಕುಡ್ದಾಗ ಸ್ವಲ್ಪ ಅರ್ಧ ಭಾಗ ಹೊಟ್ಟೆ ತುಂಬಿರುತ್ತೆ, ಅವಾಗ ನಮಗೆ ಟಿಫನ್ ಅಂತ ಏನು ತಿಂತೀವಲ್ಲ ಅದು ಸ್ವಲ್ಪ ಕಡಿಮೆ ಸೇರುತ್ತೆ. ಬಟ್ ಇದು ಕೂಡ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಸಣ್ಣ ದಾರಿ ಅಂತಲೇ ಹೇಳ್ಬೋದು. ಮತ್ತು ಇನ್ನು ನಾನು ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಾ ಇದ್ದೆ. ಅದ್ರಲ್ಲಿ ನಾನು ನಾನು ನನ್ನ ಪ್ರಕಾರ ನಮಗೆ ಯಾವುದಾದ್ರೂ ಒಂದು ಕೆಲಸ ಆಗೋ ಮುಂಚೆ ನಾವು ಡಂಗೂರ ಸಾರ್ಕೊಂಡು ಬರಬಾರ್ದಲ್ವಾ. ಸೊ ಮತ್ತಿನ್ನೇನಂದರೆ ನಮಗೆ ಸ್ವಲ್ಪ ಇನ್ಸ್ಪೈರ್ ಯಾರು ಮಾಡ್ತಾರೆ, ನಾವೇನಾದರೂ ಕೆಲಸ ಒಳ್ಳೇದು ಅಥವಾ ಮಾಡೋಕ್ಕೆ ಹೋಗುವಾಗ ನಮಗೆ ಯಾರು ಸ್ವಲ್ಪ ಸಾಥ್ ಕೊಡ್ತಾರೆ ಅವರೊಟ್ಟಿಗೆ ನಾವು ನಾವು ಮಾಡಬೇಕಾಗಿರೋ ಕೆಲಸದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿದ್ರೆ ಓಕೆ. ಬಟ್ ನಮಗೆ ಡಿಮೋಟಿವೇಟ್ ಯಾರು ಮಾಡ್ತಾರಲ್ವಾ, ನಮ್ಮನ್ನು ನೋಡಿ ನೆಗ್ಲೆಕ್ಟ್ ಮಾಡೋ ಅಂಥವ್ರು, ನಾವು ಮಾಡೋ ಕೆಲಸದಲ್ಲೆಲ್ಲ ತಪ್ಪನ್ನ ಹುಡ್ಕೋ ಅಂಥವ್ರ ಮುಂದೆ ನಾವು ಮಾಡೋ ಯಾವ ಕೆಲಸದ ಬಗ್ಗೆನೂ ಹೇಳ್ದಲೇ ಇರೋದು ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಈಗ ಒಬ್ರ ಹತ್ರ ನಾವು ಏ ನಾನು ವೆಯ್ಟ್ ಲಾಸ್ ಆಗಬೇಕಂತ ಅಂದ್ಕೊಂಡಿದ್ದೀನಿ, ಒಂದು ತಿಂಗಳಲ್ಲಿ ಇಷ್ಟು ಕೆ ಜಿ ಆಗಬೇಕಂತ ಇದ್ದೀನಿ ಅಂತ ನಾವೊಂದು ಎಕ್ಸೈಟ್ಮೆಂಟಲ್ಲಿ ಅವ್ರ ಹತ್ರ ಹೋಗಿ ಹೇಳ್ತೀವಿ, ಇಲ್ಲ ನಾವೇನೋ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ. ಅವ್ರು ನಿಜವಾಗ್ಲೂ ನಮಗೆ ಒಳ್ಳೇದನ್ನು ಬಯಸೋರೇ ಆಗಿದ್ದರೆ, ಹೌದಾ ತುಂಬ ಒಳ್ಳೆ ಕೆಲಸ ಮಾಡು, ಆಗುತ್ತೆ ನಿನ್ನ ಕೈಯಲ್ಲಿ, ಇದೇ ಥರ ತುಂಬ ಜನ ಮಾಡಿದ್ದಾರೆ, ನೀನು ಮಾಡು ಅಂತ ಹೇಳ್ತಾರೆ. ಬಟ್ ನಮಗೆ ನಮ್ಮ ಸುತ್ತಮುತ್ತ ನಮಗೆ ಒಳ್ಳೇದನ್ನು ಬಯಸೋರೇ ಇರ್ತಾರೆ ಯಾವಾಗಲೂ ಅಂತ ಖಂಡಿತ ಹೇಳೋಕ್ಕಾಗಲ್ಲ ಅಲ್ವಾ. ನಮಗೆ ಹಿತಶತ್ರುಗಳು ಅವರು ಇವರು ಬರೀ ಈ ಥರದವ್ರು ಜಾಸ್ತಿ, ಎಸ್ಪೆಷ್ಲಿ ಫ್ಯಾಮಿಲಿಲಾಗಿರ್ಬೋದು, ಸ್ವಲ್ಪ ನಿಯರೆಸ್ಟ್ ಇರುವಂಥವ್ರು ಸಾಮಾನ್ಯವಾಗಿ ಇರ್ತಾರೆ. ಅಂದರೆ ಈ ಥರದ್ದು ಅನುಭವ ನಿಮ್ಗಳಿಗೂ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಅವರೆಲ್ಲ ಅವ್ರ ಹತ್ರ ನಾವು ಹೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಏ ಏನಾಗಿದೆ ಇವಾಗ ನೀನು ಇರೋದೇ ಕರೆಕ್ಟಾಗಿದೆ, ಈಗ ನೀನು ಚೆನ್ನಾಗೇ ಇದೆಯಾ, ಏನಕ್ಕೆ ವೆಯ್ಟ್ ಲಾಸ್ ಎಲ್ಲ ಮಾಡ್ತೀಯಾ, ವೆಯ್ಟ್ ಲಾಸ್ ಮಾಡಿದ್ರು ಅಲ್ಲೊಬ್ರು ಹಿಂಗಾದರು ಇಲ್ಲೊಬ್ರು ಹಿಂಗಾದರು, ಬದುಕೋದೇ ಇಲ್ಲ, ಸತ್ತೇ ಹೋದರು, ಹಾಗಿದ್ದು ಅಂದರೆ ನೆಗೆಟಿವ್ ಆಗಿರುವಂಥ ಎಷ್ಟೋ ವಿಚಾರಗಳನ್ನು ಬಂದು ನಮ್ಮ ತಲೆಗೆ ತುಂಬೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಏನು ಅಂದರೆ ಬಟ್ ಅದು ಸತ್ಯನೇ ಅಲ್ಲ ಎಲ್ಲನೂ, ಅವ್ರು ಹೇಳೋದೆಲ್ಲ ಸುಳ್ಳು ಅಂತ ನಾನು ಹೇಳಲ್ಲ. ಆಗಿರ್ಬೋದು, ಅಲ್ಲಿರೋ ಸಮಯ ಸಂದರ್ಭ ಪ್ರತಿಯೊಂದಕ್ಕೂ ಕೂಡ ಅದು ಸಂಬಂಧಪಟ್ಟಿರುತ್ತೆ ಅಲ್ವಾ. ಬಟ್ ಇವ್ರು ನಮಗೆ ಹೇಳುವಂಥ ಉದ್ದೇಶ ನಮಗೆ ಅರ್ಥ ಆಗಬೇಕು. ಸೊ ನಮ್ಗೆ ಗೊತ್ತಿರಬೇಕು ಯಾರ ಹತ್ರ ಯಾವ ವಿಷಯವನ್ನು ನಾವು ಶೇರ್ ಮಾಡ್ಕೊಳ್ಬೇಕು ಅನ್ನೋದು. ಸೊ ಇದು ನನ್ನ ಒಪಿನಿಯನ್ನು. ಹಾಗೆ ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ರಾಗಿ ಅಂಬ್ಲಿನ ಕುಡ್ದಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಾನು ಕಡಿಮೆ ರೈಸ್ ತೊಗೊಂಡು ವೆಜಿಟೇಬಲ್ಸು ಸಾಂಬಾರು ಮತ್ತು ಪಲ್ಯ ತೊಗೊಂಡಿದ್ದೀನಿ. ನೈಟ್ ನಾನು ಊಟ ತೊಗೊಂಡಿಲ್ಲ, ಯಾಕಂದರೆ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ, ಸೊ ಅದ್ರ ಪಲ್ಯ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ಕೆಲಸದಲ್ಲೆಲ್ಲ ಇದ್ದೆ, ವಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಿಲ್ಲ. ಸೊ ನಾನು ವಿಡಿಯೋನ ಅಪ್ ಅಪ್ಲೋಡ್ ಮಾಡೋದಕ್ಕೆ ಒಂದು ಟೂ ಡೇಸು ತ್ರೀ ಡೇಸ್ ಹಾಗೆಲ್ಲ ಆಗ್ತಾಯಿದೆ. ಸೊ ಎಕ್ಸ್ಟ್ರೀಮ್ಲಿ ಸಾರಿ, ನಾನು ಸ್ವಲ್ಪ ಕೆಲಸದಲ್ಲಿದ್ದೀನಿ ಆ ಕಾರಣಕ್ಕೋಸ್ಕರ ಅಷ್ಟೇ. ಬಟ್ ನನಗೆ ನಿಮ್ಮ ಜೊತೆ ತುಂಬ ಕನೆಕ್ಟ್ ಆಗಿರೋದಕ್ಕೆ I am very happy. ನಿಮ್ಮ ಕಮೆಂಟ್ಸ್ನೆಲ್ಲ ನೋಡಿ ನಂಗೆ ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ. ಸೊ ನಿಮ್ಮ ಕಮೆಂಟ್ಸ್ಗೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನೋಡಿ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you, thanks for watching, bye, take care.